ಫ್ರೆಂಡ್ ಬರ್ಡೇಗೆ ಹೋಗ್ತಾ ಇದ್ದೀನಿ. ಸೊ ಈ ಥರ ನಾರ್ಮಲ್ ಕ್ಯಾಶುವಲ್ ಡ್ರೆಸ್ ಹಾಕಿದ್ದೀನಿ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾನು ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮತ್ತು ಪಲ್ಯ ಹಾಗೆ ಸೌತೆಕಾಯಿ ಹಸಿ ಮಾಡ್ತಾ ಇದ್ದೀನಿ. ಸೌತೆಕಾಯಿ ಹಸಿಯನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ಈಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮೊದಲು ಸೌತೆಕಾಯಿಯನ್ನು ಕ್ಲೀನಾಗಿ ತೊಳೆದು ಅದರ ಸಿಪ್ಪೆಯನ್ನೆಲ್ಲ ತೆಕ್ಕೊಂಡೆ. ಸಿಪ್ಪೆಲ್ಲ ತೆಕ್ಕೊಂಡಾದ ನಂತರ ಪುನಃ ಇನ್ನೊಂದು ಸರಿ ತೊಳ್ಕೊಂಡೆ. ಈಗ ಇದನ್ನು ನಾನು ಚಾಪರಲ್ಲಿ ಚಾಪ್ ಮಾಡ್ಕೊಳ್ತೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಇದನ್ನು ಚಾಕುದಲ್ಲೆಲ್ಲ ಕಟ್ ಮಾಡ್ತಾ ಕೂತ್ರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು, ಚಾಪರಲ್ಲಾದರೆ ತುಂಬ ಬೇಗ ಆಗತ್ತೆ ಅಂತೇಳ್ಬಿಟ್ಟು ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಚಿಕ್ಕದಾಗಿದೆ, ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಹಾಗೆಯೇ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಉದ್ದಿನಬೇಳೆ, ಸಾಸಿವೆ ಕಾಳು, ಕರಿಬೇವಿನ ಸೊಪ್ಪು ಹಾಗೆ ಮಜ್ಜಿಗೆ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಸೌತೆಕಾಯಿಯನ್ನು ಹುರ್ಕೋಬೇಕು. ಹಾಗೆ ಮಿಕ್ಸಿ ಜಾರಲ್ಲಿ ಹಸಿ ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಇಂಗು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡು ನಂತರ ಅದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ನುಣ್ಣಗೆ ರುಬ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಂತರ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 3-4 ಸೌಟಷ್ಟು ಮೊಸರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೌತೆಕಾಯಿ ಹಸಿ ರೆಡಿ. ಇದು ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ನಾವು ಸೌತೆಕಾಯಿ ಕಟ್ ಮಾಡಿ ಮಾಡ್ತೀವಿ, ಇಲ್ಲ ಸೌತೆಕಾಯಿ ಕಟ್ ಮಾಡಿ ಅದಕ್ಕೆ ಬೆಣ್ಣೆ ಎಲ್ಲ ಹಚ್ಚಿಬಿಟ್ಟು ಒಂಥರ ಮಾಡ್ತೀವಿ, ತುಂಬ ಥರ ಮಾಡ್ತೀವಿ. ಇದು ಒಂಥರ ಡಿಫ್ರೆಂಟ್ ಆಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಒಳ್ಳೆ ಖಾರ ಖಾರ ಕೂಡ ಆಗಿರುತ್ತೆ. ಸಂಡಿಗೆ ಮೆಣಸು ಹಾಕಿರ್ತೀವಿ, ಹಾಗೆ ಹಸಿ ಮೆಣಸು ಹಾಕಿರ್ತೀವಿ. ನಮ್ಮದು ಊಟ ಎಲ್ಲ ಆದಮೇಲೆ ಈವ್ನಿಂಗ್ ಟೈಮಲ್ಲಿ ನಾವು ಹೊರಗಡೆ ಹೊರಟಿದ್ದೀವಿ. ಸ್ವಲ್ಪ ಕೆಲವೊಂದಿಷ್ಟು ಪರ್ಚೇಸಿಂಗ್ ಇತ್ತು, ಬನ್ನಿ ಹೋಗೋಣ. ಈಗ ನಾವು ಹೊರಗಡೆ ಹೊರಟಿದ್ದೀವಿ. ಖುಷಿಗೆ ಸಾರಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸಾರಿ ತೊಗೊಂಡು ಬ್ಲೌಸ್ ಹೊಲಿಸ್ಬೇಕು.
ನನಗೆ ಟೀಚರ್ಸ್ ಡೇಗೆ ಸ್ಯಾರಿ ಹಾಕೊಳ್ಳೋದಿದೆ, ಇನ್ನೂ ಪಕ್ಕಾ ಆಗಿಲ್ಲ, ಬಟ್ ಮೋಸ್ಟ್ ಪ್ರಾಬ್ಲಿ ಇರುತ್ತೆ. ಸದ್ಯ ಸ್ಕೂಲಲ್ಲೇನೋ ಬೇಡ ಅಂತಲೂ ಹೇಳ್ತಾ ಇದ್ದಾರೆ, ಸೊ ಕರೆಕ್ಟಾಗಿ ಗೊತ್ತಿಲ್ಲ.
ನೋಡಿ, ಇಲ್ಲಿ ನಮ್ಮ ಹೀರೋ ಕುತ್ಕೊಂಡಿದ್ದಾರೆ.
ಹೀರೋಯಿನ್ ಪಕ್ಕ ಹೀರೋ.
ನಾವಿವಾಗ ನಾರಿತ್ವ ಸಾರಿ ಶೋರೂಮಿಗೆ ಬಂದಿದ್ದೀವಿ. ನೋಡಿ, ಎಷ್ಟೊಂದು ಜನ ಸಾರಿ ತೊಗೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಸಾರಿ ಮತ್ತು ಚುಡಿ ಎಲ್ಲ ಇತ್ತು. ಆದರೆ ನಮಗೆ ಬೇಕಾದ ಥರ ಸಿಕ್ಕಿಲ್ಲ ಇಲ್ಲಿ. ಹೆಚ್ಚಿನವರೆಲ್ಲ ರೇಷ್ಮೆ ಸೀರೆ ಈ ಥರ ಎಲ್ಲ ನೋಡ್ತಾಯಿದ್ರು. ಕಾಟನ್ ಸ್ಯಾರಿ, ಫ್ಯಾನ್ಸಿ ಸ್ಯಾರಿ ಕೂಡ ಇತ್ತು, ಆದರೆ ಮಕ್ಕಳು ಉಡೋ ಥರ ಸ್ಯಾರಿಗಳಿರಲಿಲ್ಲ. ಖುಷಿಗೆ ಯಾವ ಥರ ಬೇಕು ಅಂತ ಅವಳು ಆಸೆ ಪಟ್ಟಿದ್ಲು, ಆ ಥರ ಸ್ಯಾರಿ ಅಲ್ಲಿ ಇರಲಿಲ್ಲ.
ಅವಳು ಮೊದಲೇ ಯಾವ ಥರ ಸ್ಯಾರಿ ಬೇಕಂತ ಮೊಬೈಲಲ್ಲಿ ನೋಡಿಕೊಂಡು ಚೆಕ್ ಮಾಡಿ ಇಟ್ಕೊಂಡಿದ್ಲು. ಅವಳಿಗೆ ಬೇಕಾದ ಥರ ಸ್ಯಾರಿ ಸಿಕ್ಕಿಲ್ಲ. ನಾನಿಲ್ಲಿ ಕೇಳ್ತಾ ಇದ್ದೆ, ಸ್ವಲ್ಪ ಹೊತ್ತು ಇರಿ ಹುಡುಕಿ ಕೊಡ್ತೀನಿ ಅಂತ ಅವ್ರು ಹೇಳ್ತಾಯಿದ್ರು ನನಗೆ. ಹಾಗೆ ಸುಮಾರು ಸ್ಯಾರಿಗಳೆಲ್ಲ ತೋರಿಸಿದ್ರು, ಸಿಕ್ಕಿಲ್ಲ. ಆಮೇಲೆ ಇವಳಿಗೆ ಅಂತ ತೋರಿಸಿದೆ. ಈ ಏಜ್ ಅವರಿಗೆಲ್ಲ ಬೇಕಾಗೋ ಥರ ಸ್ಯಾರಿ ಸಿಗಲ್ಲ ಮೇಡಮ್, ಬೇರೆ ಕಡೆ ನೋಡಿ, ಇಲ್ಲಿ ಈ ಥರದವರಿಗೆಲ್ಲ ಈ ಏಜ್ ಅವರಿಗೆ ಅಂದರೆ ರೇಷ್ಮೆ ಸೀರೆ ಒಂದೇ ಸಿಗತ್ತೆ ನಮ್ಮಲ್ಲಿ ಅಂತ ಹೇಳಿದ್ರು. ಸ್ವಲ್ಪ ಎಲ್ಲ ಏಜ್ ಆದವರಿಗೇ ಇಲ್ಲಿ ಸ್ಯಾರಿ ಸಿಗೋದು, ಮದುವೆ ಆದಂಥವರಿಗೆ ಅಂತ ಹೇಳಿದ್ರು. ಸರಿ ಬೇಡ ಅಂತ ಹೇಳ್ಬಿಟ್ಟು ನಾವಿವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ ಸ್ಯಾರಿಗಳು. ಕಾಟನ್ ಸ್ಯಾರಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಈಗ ಇನ್ನೊಂದು ಕಡೆ ಬಂದ್ವಿ.
ಎಲ್ಲಾದರೂ ಒಂದು ಚಂದಕ್ಕೆ ಸಿಕ್ಕಿದ್ರೆ ಸಾಕು ನನಗೆ.
ಇಲ್ಲಿ ನಮಗೆ ಬೇಕಾದ ಥರ ಸ್ಯಾರಿ ಕೂಡ
ಇಲ್ಲಿ ಜನ ಅನ್ಸ್ತಪ್ಪ ಹೊರಗಡೆ ನೋಡಿ.
ಇದೇ ಪ್ಲೇನ್ ಟೈಪ್ ಅಲ್ಲ.
ಸಿಕ್ತು.
ಪ್ಲೇನ್ ಟೈಪ್ 600, 500 ಬೇಕಂದ್ರೆ ಪ್ಲೇನ್ ಇದ್ರೆ ಇದೊಂಥರ ಚಂದ ಇದೆ.
ಹಾಂ, ಆ ಥರ ಚಂದಿದೆ ನೋಡಿ.
ಇದಾ
ತುಂಬ ಚಂದ.
ಇದು ನೋಡಿ.
ಬ್ಲೌಸ್ ಅಂದ್ರೆ ಈ ತರ ವರ್ಕ್ ಮಾಡ್ಬೇಕು ಅಂತನಾ ಅಥವಾ ಹ್ಮ್, ಇದೆ.
ಇಲ್ಲ, ಆಲ್ರೆಡಿ ವರ್ಕ್ ಇದೆ. ಆಲ್ರೆಡಿ ವರ್ಕೇನೆ ನೋಡಿ.
ಹಾಂ,
ಎಲ್ಲ ಡಿಫ್ರೆಂಟ್ ಕಲರ್ಸ್ ಬರುತ್ತೆ.
ಇದು ನೋಡಿ ಎಷ್ಟು ಚಂದ ಇದೆ.
ನನ್ನ ಕಲರಿಗೆ ಯಾವ ಚೆನ್ನಾಗಿದೆ, ನನಗೆ ಯಾವ
ನಿಂಗೆ ಇದು ಚಂದ ಕಾಣಿಸ್ತು. ಇದು ಪರ್ಪಲ್ ಚಲೋ ಕಾಣಿಸ್ತು, ಪರ್ಪಲ್ ಚಲೋ ಕಾಣಿಸ್ತು.
ಇದು ಬರುತ್ತೆ ಸಾಟಿನ್ ಮೇಲೆ, ಪ್ಲೇನ್ ಮೇಲೆ, ಫುಲ್ ಪ್ಲೇನ್. ಇದು ಲೈನ್ಸ್ ಮೇಲೆ ಇದೆ, ಫುಲ್ ಪ್ಲೇನ್ ಇದೆ, ಡಾಟ್ಸ್ ಇದೆ. ಬ್ಲೌಸ್ ಫುಲ್ ಗ್ರ್ಯಾಂಡ್ ಆಗಿದೆ.
ನಿಂಗೆ ಈ ಥರ ಬೇಕು
ಕಲರ್ಸ್ ಬೇಕಾ? ಇದರಲ್ಲಿ ಕಲರ್ಸ್ ಇದೆ.
ನೋಡು, ಒಂದ್ಸತಿ ನೋಡು. ಫೋಟೋ ಇದೆ, ಫೋಟೋ ಇದೆ.
ಫೋಟೋ ಇಲ್ಲ ಇತ್ತು ನೋಡಿ ಹೊರಗಡೆ. ಇದೇ ಫೋಟೋ.
ಎಲ್ಲ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ ಇದೆ. ಯಾವ ಡಿಸೈನಲ್ಲಿ ಬೇಕಾ ಆ ಡಿಸೈನ್ ಎಲ್ಲಾನು ಗ್ರ್ಯಾಂಡ್ ಆಗಿರುತ್ತೆ.
ಸರಿ ಸರಿ ಸರಿ. ಪರ್ಪಲ್ ಬಂದ್ಬಿಡಿ ನೀವು. ನಂಗೆ ನೋಡಿ. ಹೌದು.
ಹುಡುಗಿಯರಿಗೆ ಅಂದರೆ ಈ ಥರ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ. ಸ್ಯಾರಿ ಪ್ಲೇನ್ ಇದೆ, ತುಂಬ ಪ್ಲೇನ್ ಅಲ್ಲ, ಬಾರ್ಡ್ರೆಲ್ಲ ಒಂಥರ ಚೆನ್ನಾಗಿದೆ ಮಾತ್ರ. ಹಾಗೆಯೇ ಬ್ಲೌಸು ಗ್ರ್ಯಾಂಡಾಗಿದೆ, ಸಖತ್ತಾಗಿರುತ್ತೆ. ಅವರು ಕೂಡ ಹಾಗೆ ಹೇಳಿದ್ರು ಶಾಪ್ ಅವರು. ಹುಡುಗಿರಿಗೆ ಅಂದರೆ ಈ ಥರ ತುಂಬ ಚೆನ್ನಾಗಿರುತ್ತೆ. ಹೆಚ್ಚಿನ ಹುಡುಗಿರೆಲ್ಲ ಇದೇ ಥರನೇ ತೊಗೊಂಡೋಗೋದು. ಇಲ್ಲಿ ಬಂದು ಎಷ್ಟೊಂದು ಜನ ಹೈಸ್ಕೂಲಿಗೆ, ಕಾಲೇಜಿಗೆ ಹೋಗೋರೆಲ್ಲ ತೊಗೊಂಡು ಹೋಗ್ತಾರೆ. ಅವರೆಲ್ಲ ಇಷ್ಟಪಡೋದು ಇದೇ ಥರ ಸ್ಯಾರಿನ ಅಂತ ಹೇಳಿದ್ರು. ಮತ್ತು ಹುಡುಗಿರೆಲ್ಲ ಜಾಸ್ತಿ ಈ ಥರನೇ ಇಷ್ಟಪಡೋದು. ಜಾಸ್ತಿ ವರ್ಕ್ ಇರೋದು ಅಥವಾ ರೇಷ್ಮೆ ಸೀರೆ ಅದೆಲ್ಲ ಅಷ್ಟು ಚೆನ್ನಾಗಿ ಆಗಲ್ಲ ಅವ್ರಿಗೆ. ಈ ಥರ ಸ್ಯಾರಿಗಳು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಉಟ್ಟರೆ. ಹಾಗೆ ಲೈಟ್ ವೇಟ್ ಕೂಡ ಇರುತ್ತೆ ಸ್ಯಾರಿ. ಸೀರೆ ಸೆಲೆಕ್ಷನ್ ಬೇಗ ಆಗೋಯ್ತು. ಖುಷಿಗೆ ಯಾವ ಥರ ಸೀರೆ ಬೇಕು ಅಂತ ಹೇಳ್ಬಿಟ್ಟು ಅವಳು ಆನ್ಲೈನಲ್ಲಿ ಚೆಕ್ ಮಾಡಿ ಇಟ್ಕೊಂಡಿದ್ಲು. ಅದೇ ಥರ ಸೀರೆನೇ ಸಿಕ್ತು. ತುಂಬ ಖುಷಿ ಆಯಿತು. ಇವಾಗ ಟೇಲರ್ ಹತ್ರ ಹೋಗಬೇಕು ಸ್ಟಿಚ್ ಮಾಡೋದಕ್ಕೆ ಕೊಡೋದಕ್ಕೆ.
ಈಗ ಜಸ್ಟ್ ಬೇಕ್ ಹತ್ರ ಬಂದ್ವಿ. ಖುಷಿ ಏನಾದ್ರು ಪಪ್ಸ್ ಬೇಕು ಅಥವಾ ಏನಾದ್ರು ನೋಡ್ಬೇಕು ತಿನ್ನಕ್ಕೆ ಅಂತಿದ್ರು. ವೆಜ್ ಪಪ್ಸ್ ತಗೊಳ್ಳಪ್ಪ, ನಂಗೆ ಮೂರು ಜನರಿಗೆ ಅಡ್ಲಿ ಆರುಷಿ ತಿಂತಿಲ್ಲ ಅಲ್ಲ.
ಅಪ್ಪಂಗಡ್ಡಿಲ್ಲ ಅಪ್ಪ ವೆಜ್ ಪಪ್ಸ್ ಅಡ್ಡಿಲ್ಲ ಅಂದ.
ವೆಜ್ ಪಪ್ಸ್ ಒಂದೇ.
ಒಂದೇಯ? ಮತ್ತೆಂತಿದು ಸಮೋಸ, ಮತ್ತೆಂತಿದು? ಮಿರ್ಚಿ ಮಂಡಕ್ಕಿ ತಿನ್ನೋದಕ್ಕೆ ಅಂತ ಬಂದಿದ್ದೀವಿ, ತುಂಬ ಚೆನ್ನಾಗಿದೆ.
ಜಸ್ಟ್ ಬೇಕಲ್ಲಿ ಏನು ತೊಗೊಳಕ್ಕೆ ಹೋಗಿಲ್ಲ. ಹಾಗೆ ಇಲ್ಲಿ ಮಿರ್ಚಿ ಮತ್ತು ಮಸಾಲ ಮಂಡಕ್ಕಿ ಇತ್ತು, ತಗೊಳ್ಳೋಣ ಅಂತ ಬಂದ್ವಿ. ತುಂಬ ಖಾರ ಖಾರ ಇತ್ತು, ಅದಕ್ಕೊಂದು ಚಟ್ನಿ ಕೂಡ ಹಾಕ್ಕೊಡ್ತಾರೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಕೋಲ್ಡೆಲ್ಲ ಇದೆ ಅಂದರೆ ಆಚೆ ಬಂದುಬಿಡುತ್ತೆ, ಅಷ್ಟು ಖಾರ ಇದೆ.
ಮಿರ್ಚಿ ಮಂಡಕ್ಕಿ ತಗೊಂಡ್ವಿ, ಒಳ್ಳೆ ಖಾರ ಖಾರ ಇದೆ, ಸಖತ್ತಿದ್ದು ಅರೆ ಖಾರ.
ನೋಡ್ಲ.
ಮಿರ್ಚಿ ಇದ್ದು, ಮಿರ್ಚಿ ತಗೊಂಡು ಬಂದೆ ಇತ್ತಂದೆ ಎಂತದನ್ನ ವಡ,
ಸಾಂಬಾರು ತಿನ್ನಿ ನಿನಗೆ.
ಕಡಲೆಬೇಳೆ ವಡ.
ಹಾಂ.
ತಗೊಳ್ಳಿ ಕಡಲೆಬೇಳೆ ವಡ ಮತ್ತು ಮಿರ್ಚಿದು. ನೀವೊಂದು ತಗೊಳ್ರಿ. ಆರುಷಿ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಬಂದ್ಲು ಇವಾಗ. ಈಗ ಹೊರಟ್ವಿ ಮುಂದೆ. ಸಾರಿನೂ ಆಯಿತು ತಗೊಂಡು, ಖುಷಿಗೆ ಸಾರಿ ತಗೊಂಡಿದ್ದಾಯ್ತು. ಈಗ ಬ್ಲೌಸ್ ರೆಡಿ ಆಗಬೇಕು.
ನನಗೆ ಹಸ್ಬೆಂಡ್ಗೆ ಸೇರಿ ಒಂದು ಪ್ಲೇಟು, ಆರುಷಿಗೆ ಖುಷಿಗೆ ಇಬ್ಬರಿಗೆ ಒಂದು ಪ್ಲೇಟ್ ಅಂತ 2 ಪ್ಲೇಟ್ ತಗೊಂಡಿದ್ವಿ. ಆದರೂ ಕೂಡ ನಮಗೆ ಖಾಲಿ ಮಾಡೋಕ್ಕಾಗಿಲ್ಲ, ತುಂಬ ಖಾರ ಇತ್ತು.
ಈಗ ನಾವು ಟೇಲರ್ ಹತ್ರ ಬಂದ್ವಿ.
ಖುಷಿಗೆ ಫಸ್ಟ್ ಟೈಮ್ ಬ್ಲೌಸ್ ಹೊಲಿಸ್ತಾ ಇರೋದು. ಮೊದಲೊಂದು ಸರಿ ಸಾರಿ ಉಟ್ಟಾಗ ನನ್ನ ಬ್ಲೌಸ್ನೇ ಪಿನ್ನೆಲ್ಲ ಹಾಕ್ಬಿಟ್ಟು ಸಣ್ಣದು ಮಾಡಿ ಹಾಕ್ಕೊಂಡು ಹೋಗಿದ್ಲು. ಬ್ಲೌಸ್ ರೆಡಿ ಆದಮೇಲೆ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.